ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ಜ್ಞಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಅತ್ತಿಬೆಲೆ ವೃತ್ತದಲ್ಲಿ ಅದ್ದೂರಿಯಾಗಿ ನೆರವೇರಿದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ. ಆನೇಕಲ್ ತಾಲ್ಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ಅತ್ತಿಬೆಲೆ ಗ್ರಾಮಸ್ಥರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಜೈಕಾರ ಹಾಕಿ ನಾಡಪ್ರಭು ಕೆಂಪೇಗೌಡರಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂಗವಾಗಿ ಸಾರ್ವಜನಿಕರಿಗೆ ಅನ್ನ ದಾಸೋಹ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅತ್ತಿಬೆಲೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಮಾಜಿ ರವಿ ಮಾತನಾಡುತ್ತಾ, ನಮ್ಮ ನಾಡಪ್ರಭು ಕೆಂಪೇಗೌಡರ ಆಡಳಿತ, ರಾಜನೀತಿ ತತ್ವಗಳು, ದೂರದೃಷ್ಟಿ, ಕೃಪಿ, ಕೈಗಾರಿಕೆ, ವಾಣಿಜ್ಯ ವ್ಯಾಪಾರ, ಪರಿಸರ ಕಾಳಜಿ ಎಲ್ಲವೂ ಇಂದಿನ ರಾಜಕಾರಣಿಗಳಿಗೆ ಮಾದರಿಯಾಗಿವೆ. ಆದುದರಿಂದ ನಾಡಪ್ರಭು ಕೆಂಪೇಗೌಡರನ್ನು ಆಧುನಿಕ ಬೆಂಗಳೂರು ನಿರ್ಮಾಪಕ ಎಂದರೆ ತಪ್ಪಾಗಲಾರದು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣ, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಚಂದ್ರಣ್ಣ, ಮಾಜಿ ರವಿ, ರಮೆನ್ ಗಣೇಶ್, ಛಲವಾದಿ ನಾಗರಾಜ್, ಅತ್ತಿಬೆಲೆ ಸೂರಿರವರು, ಬಿದರಗುಪ್ಪೆ ಶಂಕರ್ ರೆಡ್ಡಿ, ರಾಜಪ್ಪ, ಪಟಾಪಟ್ ರವಿ, ಮಂಜುನಾಥ್ ದೇವು, ಅತ್ತಿಬೆಲೆ ಟೌನ್ ಅಧ್ಯಕ್ಷ ವೇಣು, ಎನ್ ಬಿಆರ್ ಶಿವಕುಮಾರ್, ಹಾರೋಹಳ್ಳಿ ದೇವೇಗೌಡ ಮತ್ತು ಅತ್ತಿಬೆಲೆ ಒಕ್ಕಲಿಗರ ಕುಲಬಾಂಧವರು ಮತ್ತು ಎಲ್ಲ ಜನಾಂಗದ ನಾಯಕರು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಹಾಗೂ ಅತ್ತಿಬೆಲೆ ಗ್ರಾಮಸ್ಥರು ಭಾಗವಹಿಸಿದ್ದರು.
ನಮ್ಮ ಸಮಾಜದ ಬಂಧುಗಳಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ, ಯಾರೂ ಕೈ ಬಿಡಕ್ಕೆ ಹೋಗಬೇಡಿ. ಒಳ್ಳೆಯದು ಕೆಟ್ಟದು ಭಾವನೆಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮಾಜದ ಬಂಧುಗಳನ್ನ ಒಗ್ಗೂಡಿಸಿಕೊಂಡು ಹೋಗೋದು ನಿಮ್ಮ ಕರ್ತವ್ಯ ಅಂತ ಹೇಳಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ. ನನ್ನ ಊರಿಗೆ, ನನ್ನ ಕರ್ಮಭೂಮಿಗೆ ನೀವು ಕರೆಸ್ಕೊಂಡು ನನಗೆ ಪುಷ್ಪಮಾಲೆಯನ್ನ ಹಾಕಿದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಈ ದೇಹ ಇರೋ ತನಕ ಈ ನಮ್ಮ ಊರನ್ನ ಮರೆಯೋ ಪ್ರಶ್ನೆನೇ ಇಲ್ಲ. ಯಾವುದೇ ಸಮಾಜದವರಲ್ಲಿ ನಾನು ಮರೆಯೋ ಪ್ರಶ್ನೆ ಇಲ್ಲ.
ಊರ ಕಟ್ಟಿ ಸೂರು ಕೊಟ್ಟ, ಆಲ ಬೇಲ ತಾನೇ ನೆಟ್ಟ ನಾಡಪ್ರಭು ಎಂಬ ಪಟ್ಟ ಕೆಂಪೇಗೌಡ ಹೊತ್ತು ಬಿಟ್ಟ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಹರಿ ಹನಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ಹನಿ ಹನಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.